ಓಂ. ಅಧಃ ಪೂರ್ಣಂ ಜಗತ್ಪ್ರಾಣಾನ್ನ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇ ಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಸ್ವಸ್ತ್ಯಸ್ತು ಸತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಅಧ್ಯಾಯಗಳಲ್ಲಿ ಅದರ ಸಾರ ಏನು ಅಂತ ಗ್ರಹಿಸುವ ಚಿಂತನಾ ಸರಣಿಯಲ್ಲಿ ನಾವು ಈ ಹಿಂದೆ ಹದಿನಾರು ಅಧ್ಯಾಯಗಳ ಸಾರವನ್ನು ಗ್ರಹಿಸುವ ಪ್ರಯತ್ನವನ್ನು ಮಾಡಿದ್ದೆವು. ಅದು ಗ್ರಹಿಸಿದ ಗ್ರಹಿಸಿದಷ್ಟು ಕೂಡ ಮತ್ತೂ ಸಾರ ಉಳಿದೇ ಇರುತ್ತೆ. ನಾವು ತೆಗೆದದ್ದು ಯಾವುದೋ ಒಂದು ಹಿಂಡಿಯ ಭಾಗ ಅಷ್ಟೇ. ಈಗ ನಾವು ಹದಿನೇಳನೆಯ ಅಧ್ಯಾಯದಲ್ಲಿ ಬರುವ ಮುಖ್ಯವಾಗಿ ಈ ವೈವಿಧ್ಯಗಳು ಅಂತ ನಾವೇನು ನೋಡ್ತೇವೆ ಜಗತ್ತಿನಲ್ಲಿ, ಅದಕ್ಕೇನು ಕಾರಣ ಅನ್ನೋದನ್ನು ಕೃಷ್ಣ ಇಲ್ಲಿ ಚರ್ಚೆ ಮಾಡ್ತಾನೆ. ಅದೇ ಗಾಳಿ, ಅದೇ ಬೆಳಕು, ಅದೇ ನೀರು, ಅದೇ ಅನ್ನ, ಈ ಎಲ್ಲದರಲ್ಲೂ ಸಾಮಾನ್ಯವಾದ ಒಂದು ವಾತಾವರಣ ಇದ್ದಾಗಲೂ ಅದೇ ಮನೆಯಲ್ಲಿ ಒಂದೇ ಹೊಟ್ಟೆಯಲ್ಲಿ ಅವಳಿಯಾಗಿ ಹುಟ್ಟಿದ ಇಬ್ಬರಲ್ಲಿ ಪರಸ್ಪರ ವಿರುದ್ಧವಾದ ವಿಭಿನ್ನವಾದ ಗುಣಗಳು ಯಾಕೆ ಕಾಣುತ್ತೆ ಅನ್ನೋದರ ಬಗ್ಗೆ, ಶ್ರದ್ಧೆಗಳಲ್ಲಿ ಆ ವೈವಿಧ್ಯ ಯಾಕೆ ಬಂತು ಅನ್ನೋದನ್ನು ಕೃಷ್ಣ ಈ ಮಾತಿನಲ್ಲಿ ಹೇಳ್ತಾ ಹೋಗ್ತಾನೆ. ಹಿಂದೆ ಕೊನೆಗೆ ಹದ್ ಹನ್ ಹದಿನಾರನೇ ಅಧ್ಯಾಯ ಕೊನೆಯಲ್ಲಿ ನಿರೂಪಣೆ ಮಾಡುವಾಗ ಹೇಳಿದ್ದು, ಶಾಸ್ತ್ರದ ಮಾತಿಗೆ ಅನುಗುಣವಾಗಿ ನಾವು ನಡೀತಾ ಹೋದ್ರೆ ಕನಿಷ್ಠ ಪಕ್ಷ ಗುರಿಯನ್ನು ಮುಟ್ಲಿಲ್ಲ ಆದ್ರೂ ದಾರಿಯಲ್ಲಿರ್ತೇವೆ ಅಂತ. ಏನಾಗುತ್ತೆ, ನಮ್ಗೆ ತಲೆಗೆ ತೋಚಿದ ಹಾಗೆ ನಾವು ಮಾಡ್ತಾ ಹೋದ್ರೆ ನೂರು ತಲೆಗೆ ನೂರು ತೋಚಿದಾಗ ದಾರಿಯೇ ಇಲ್ಲ ಅಂತ ಆಗುತ್ತೆ, ಎಲ್ಲವೂ ಹದಗೆಟ್ಟು ಹೋಗುತ್ತೆ. ಅದಕ್ಕೆ ಯಾರು ದಾರಿಯನ್ನ ಸರಿಯಾಗಿ ನಡೆಸುವ ನಿಟ್ಟಿನಲ್ಲಿ ಬದುಕನ್ನ ಸವೆಸಿದ್ದಾನೋ ಅವನ ಬೆನ್ನ ಹಿಂದೆ ಸಾರುವುದು ಒಂದಾದ್ರೆ, ನಾವೇ ಸ್ವತಃ ಸ್ವಲ್ಪವಾದರೂ ತಿಳಿಯುವ ನಮಗೆ ಅವಕಾಶ ಇದ್ದು ಬುದ್ಧಿ ಇದ್ರೆ ಅಧ್ಯಯನದ ಮೂಲಕ ಅದರ ಸ್ಪಷ್ಟತೆಯನ್ನು ಕಲ್ಪಿಸಿಕೊಳ್ಳುವುದು. ಯೇ ಶಾಸ್ತ್ರ ವಿಧಿ ಮುತ್ಸೃಜ್ಯ ಯಜಂತೆ ಶ್ರದ್ಧಯಾನ್ವಿತಾಃ ತೇಷಾಂ ನಿಷ್ಠಾತು ಕಾ ಕೃಷ್ಣ. arjuna ನ ಪ್ರಶ್ನೆ, ಶಾಸ್ತ್ರದ ನಿಯಮವನ್ನು ಅವರು ತಿಳ್ಕೊಂಡಿಲ್ಲ, ಗೊತ್ತಿಲ್ಲ ಅವರಿಗೆ, ಆದರೆ ಅತ್ಯಂತ ಶ್ರದ್ಧೆಯಿಂದ ಮಾಡ್ತಾರೆ. ಶಾಸ್ತ್ರದಲ್ಲಿ ಇನ್ನೇನೋ ಹೇಳಿದವರಿಗೆ ಗೊತ್ತೇ ಇಲ್ಲ, ಆದರೆ ಅವರು ಮಾಡುವಾಗ ಮಾತ್ರ ಭಗವಂತ ಇದು ನನ್ನ ಸರ್ವ ರೀತಿಯ ಸಮರ್ಪಣೆಯಿಂದ ಕೂಡಿ ಇದನ್ನು ನಾನು ನಿನಗೆ ಅರ್ಪಿಸ್ತಾ ಇದ್ದೇನೆ ಅಂದಾಗ ಅವನ ಕಾರ್ಯ ಅನ್ನೋದು ಸತ್ವಂ ಆಹೋ ರಜಸ್ತಮಃ. ಅವನು ಸತ್ವದ ಚಿಂತನೆಯಲ್ಲಿದ್ದಾನೋ, ರಜೋದಾರಿಯಲ್ಲಿದ್ದಾನೋ, ಅಥವಾ ತಮೋ ಗುಣಕ್ಕೆ ಸೇರಿದವನಾಗ್ತಾನೋ, ಏನು ಅವನ ಕತೆ ಏನು? ಯಾಕೆಂದರೆ ಶಾಸ್ತ್ರದ ವಿಧಿಯನ್ನು ಉತ್ಸೃಜ್ಯ ವರ್ತತೆ ಕಾಮಕಾರತಃ, ಅವನು ಖಂಡಿತವಾಗಿಯೂ ಕೂಡ ಬಯಸಿಗೆ ತನ್ನ ಬಯಕೆಗೆ ತಕ್ಕಂತೆ ಏನೋ ಒಂದು ನಿಯಮಗಳನ್ನು ಮಾಡಿಕೊಂಡು ಹಿಂದೆ ಮುಂದೆ ಗೊತ್ತಿಲ್ಲದೆ ಅಥವಾ ಯಾರೋ ತಿಳಿಯದವರು ಮಾಡಿದ ಅಥವಾ ತಿಳಿದವರು ಅಂತ ಅನ್ನಿಸಿಕೊಂಡಂತೆ ಕಾಣಿ ಕಾಣಿಸಿಕೊಂಡವರ ಮಾತಿಗೆ ಶರಣಾಗಿ ಕಾರ್ಯವನ್ನು ನಡೆಸಿದ ಅಂತಂದರೆ ಅವನು ಅನರ್ಥಕ್ಕೆ ಈಡಾಗ್ತಾನೆ ಅನ್ನುವ ಮಾತನ್ನು ಹೇಳಿದ್ರಿ. ಆದರೆ ಶಾಸ್ತ್ರದ ವಿಧಿ ಇಲ್ಲ, ಮಾಡುವುದರಲ್ಲಿ ಶ್ರದ್ಧೆ ಇದೆ, ಅವನಿಗೇನು ಫಲ, ಸಾತ್ವಿಕವೋ ರಾಜಸವೋ ತಾಮಸವೋ ಅನ್ನುವ ಈ ಹಿನ್ನೆಲೆಯಲ್ಲಿ arjuna ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೀನು ಒಳ್ಳೆ ಪ್ರಶ್ನೆ ಕೇಳಿದ್ದಿ. ಒಂದೇ ಕೆಲಸ ಮೂರು ಜನ ಮಾಡಿದಾಗ ಮೂರು ಥರ ಫಲ ಸಿಗುವ ಸಾಧ್ಯತೆಗಳಿದ್ದಾವೆ. ಯಾಕೆಂದರೆ ಅದೇ ಕಾರ್ಯವಾಗಿದ್ದರೂ ಕೂಡ, ಅದೇ ವಸ್ತುಗಳನ್ನು ಬಳಸಿಕೊಂಡಿದ್ರೂ ಕೂಡ ಆಯಾ ವ್ಯಕ್ತಿಯ ಮನಸ್ಥಿತಿಯಲ್ಲಿ ಇರಬಹುದಾದ ವ್ಯತ್ಯಾಸಗಳಿಂದ, ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಧರ್ಮ ಶ್ರದ್ಧೆ ಬೇರೆ ಬೇರೆ ಇರುತ್ತೆ. ಕೆಲವರಿಗೆ ಸ್ವಲ್ಪ ನಂಬಿಕೆ ಇರುತ್ತೆ, ಕೆಲವರಿಗೆ ನಂಬಿಕೆ ಇರಲ್ಲ, ಕೆಲವರು ಪೂರ್ಣ ನಂಬ್ತಾರೆ. ಒಂದೇ ಮಾತ್ರೆ ನಂಬಿದವನಿಗೆ ಪೂರ್ಣ ಕೆಲಸ ಮಾಡುತ್ತೆ, ಹಾಗೂ ಆಗ್ಬೋದು ಹೀಗೂ ಆಗ್ಬೋದು ಅಂತ ಯೋಚನೆ ಮಾಡಿದವನಿಗೆ ನಿಧಾನ ಗುಣ ಆಗುತ್ತೆ. ಅದರ ಬಗ್ಗೆ ಶ್ರದ್ಧೆ ಇಲ್ಲದವನಿಗೆ ಅವನು ಯಾವತ್ತೂ ಆ ಮದ್ದು ಕೆಲಸವೇ ಮಾಡೋದಿಲ್ಲ. ಅವನು ಹೇಳ್ತಾನೆ, ಈ ಡಾಕ್ಟ್ರೇ ಉಪಯೋಗ ಇಲ್ಲ, ಏನು ಸರಿಯಾದ ಟ್ರೀಟ್ಮೆಂಟ್ ಕೊಡಲ್ಲ ಅಂತಲೇ ತಲೆಯಲ್ಲಿ ಇಟ್ಟುಕೊಂಡು ಕೂತವನಿಗೆ ಯಾವತ್ತೂ ಅದು ಸಿದ್ಧಿ ಆಗುವುದೇ ಇಲ್ಲ. ಹಾಗಾಗಿ ಒಂದೇ ಮಾತ್ರೆ ಒಂದೇ ರೀತಿಯ ರೋಗಕ್ಕೆ ಮೂರು ಜನಕ್ಕೆ ಕೊಟ್ಟಾಗ ಮೂರು ರೀತಿಯ ಫಲವನ್ನು ನಾವು ಲೋಕದಲ್ಲಿ ನೋಡ್ತೇವೆ ಅಂದರೆ ಈ ವೆರೈಟೀಸ್ ಅನ್ನೋದು ಜಗತ್ತಿನಲ್ಲಿ ಎಲ್ಲಿಂದ ಬಂತು ಅನ್ನೋದಕ್ಕೆ ಕೃಷ್ಣ ಉತ್ತರ ಕೊಡ್ತಾ, ತ್ರಿವಿಧಾ ಭವತಿ ಶ್ರದ್ಧಾ ದೇಹಿನಾಂಸ ಸ್ವಭಾವಜ. ಮೂರು ಬಗೆಯ ಶ್ರದ್ಧೆಗಳಿವೆ. ಶ್ರದ್ಧೆ ಅನ್ನೋದು ಮೂರು ರೀತಿಯಾದಾಗ ಮುಂದೆ ಎಲ್ಲವನ್ನು ಮೂರು ರೀತಿಯಾಗಿ ಜಗತ್ತು ತೆರೆದುಕೊಳ್ಳುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಸಾತ್ವಿಕಿ ರಾಜಸೀ ಚೈವ ತಾಮಸೀ ಚೇತಿ ತಾಂಶೃಣು, ಮೂರು ಸ್ವರೂಪದ ಸ್ವಭಾವಕ್ಕೆ ಅನುಗುಣವಾದ ಶ್ರದ್ಧೆ ಇದೆ. ಹೊರಗಿನಿಂದ ಕೆಲವೊಮ್ಮೆ ಪ್ರಭಾವಕ್ಕನುಗುಣವಾಗಿ ಭಾರಿ ಒಳ್ಳೆಯದನ್ನು ಮಾಡುವ ಅಪೇಕ್ಷೆ ಇರುತ್ತೆ. ಅವ್ರು ಒಳ್ಳೆಯವ್ರ ಜೊತೆಗೆ ಸೇರಿದ ಮಾ ಸೇರಿದಾಗ ಮಾತ್ರ ಒಳ್ಳೆಯವರು, ದುರುಳರ ಜೊತೆಗೆ ಸೇರಿದರೆ ಅವರಿಗಿಂತ ದುರುಳ ಮತ್ತೊಬ್ಬ ಇಲ್ಲ. ಆದರೆ ಯಾವುದೇ ಒಂದು ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಬೇಕಾದಾಗ ಹೊರಗಿನ ಪ್ರಭಾವಕ್ಕಿಂತ ಮುಖ್ಯವಾಗಿ ಬೇಕಾದದ್ದು ಅದರ ಸ್ವಭಾವ. ಸ್ವಭಾವದ ಹಿನ್ನೆಲೆಯನ್ನು ಇಟ್ಟುಕೊಂಡು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದೇನೆ ಹೊರತು ತತ್ಕ್ಷಣದಲ್ಲಿ ತತ್ಕಾಲದಲ್ಲಿ ಉಂಟಾದ ಯಾವುದೋ ಒಂದು ಆವೇಶಕ್ಕೊಳಗಾಗಿ ಮಾಡಿದ ಕಾರ್ಯವನ್ನು ಅದು ಅವನ ಸಾರ್ವಕಾಲಿಕವಾದ ಫಲ ಕೊಡುತ್ತೆ ಅಥವಾ ಸಾರ್ವಕಾಲಿಕವಾದ ಅವನ ಸ್ವರೂಪವನ್ನು ನಿರ್ಣಯ ಮಾಡುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಮನುಷ್ಯನಿಗೆ ಶ್ರದ್ಧಾಮಯೋಯಂ ಪುರುಷಃ ಯೋ ಯಚ್ಛ್ರದ್ಧ ಸಯೇವ ಸಹ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನದ್ದೇ ಆದ ಬಿಲೀಫ್ ಇದ್ದೇ ಇದೆ. ಬಿಲೀಫ್ ಇಲ್ಲದೆ ಜಗತ್ತಿಲ್ಲ. ಬುದ್ಧಿವಂತರು ಕೆಲವೊಮ್ಮೆ ಬುದ್ಧಿವಂತರು ಅಂತ ಅಂದುಕೊಂಡವರು ಮಾತಾಡುವುದಿದೆ. ಬಿಲೀಫ್ ಅಂತ ಬಂದ ತಕ್ಷಣ ನಾವು ನಮ್ಮತನ ಕಳ್ಕೊಂಡ್ವಿ ಅಂತ. ನಿಮ್ಮ ಮಾತಲ್ಲಾದರೂ ಬಿಲೀಫ್ ಮಾಡೋದು ಹೇಗೆ?
ಯಾವಾಗ ನೀವೊಂದು ಸಂಗತಿಯನ್ನು ಹೇಳ್ತೀರಿ ಅಂತಂದಾಗ ನಿಮ್ಮ ಮಾತನ್ನು ನಂಬಿತಾನೆ ನಾನು ಆ ಸಂಗತಿಯನ್ನು ನಂಬಿಕೆ ಅನ್ನುವುದರ ಹಿನ್ನೆಲೆಯಲ್ಲಿ ಯಾವುದನ್ನು ಯೋಚಿಸಬಾರ್ದು ಅಂತ ಅನ್ನುವ ನಿನ್ನ ಮಾತನ್ನು ನಂಬಿತಾನೆ ಅದನ್ನು ನಾನು ಕಾರ್ಯರೂಪಕ್ಕೆ ತರಬೇಕು. ನಂಬಿಕೆ ಬಂತಲ್ವಾ? ನಂಬಿಕೆ ಇಲ್ಲದೆ ಬದುಕಿಲ್ಲ, ಆಸೆ ಇಲ್ಲದೆ ಬದುಕಿಲ್ಲ, ನಂಬಿಕೆ ಇಲ್ಲದೆ ಬದುಕಿಲ್ಲ, ಉಸಿರಿಲ್ಲದೆ ಬದುಕಿಲ್ಲ ಅನ್ನುವ ಕೆಲವು ಬೇಸಿಕ್ ನಿಯಮಗಳನ್ನು ಯಾರೂ ಬದಲಾಯಿಸ್ಲಿಕ್ಕಾಗೋದಿಲ್ಲ, ಅದು ಇರುವುದೇ ಹಾಗೆ. ಆದರೆ ನಂಬಿಕೆ ಎಂಥದ್ದು ಅನ್ನೋದರ ವೈಶಿಷ್ಟ್ಯ, ವೈವಿಧ್ಯಗಳು, ವೈಚಿತ್ರ್ಯಗಳು ಬೇರೆ ಬೇರೆ ಇದೆ. ಒಬ್ಬೊಬ್ಬರಲ್ಲಿ ಒಂದೊಂದು ಥರದ ನಂಬಿಕೆ ಇರುತ್ತೆ. ಆದರೆ ಆ ನಂಬಿಕೆಯ ಸ್ವರೂಪದಲ್ಲಿ ಮೂರು ಕ್ರಮಗಳಿವೆ, ಮೂರು ಹಂತಗಳಿವೆ ಅನ್ನೋದನ್ನು ಕೃಷ್ಣ ಹೇಳ್ತಾ, ಕೆಲವರು ಉಪಾಸನೆಯಲ್ಲಿ ಎಲ್ಲವೂ ಪರತತ್ವದ ಅಧೀನ ಅಂತ ಯೋಚನೆ ಮಾಡೋರು ಇರ್ತಾರೆ. ಇನ್ನು ಕೆಲವರು ನಮಗೀಗ ತತ್ಕಾಲದ ಸುಖ ಸಿಕ್ಕಿದ್ರೆ ಸಾಕು, ಈ ಕ್ಷಣಕ್ಕೆ ಅದು ನಾಳೆಗೆ ಏನೇ ಹಾಳಾಗಿ ಹೋಗಲಿ, ಈಗದ ಫಲ ನನಗೆ ಸಿಗಬೇಕು ಅಂತ ಯೋಚಿಸುವಂತಹ ಒಂದಿಷ್ಟು ಮಂದಿ ಇರ್ತಾರೆ. ಇದು ಬಿಟ್ಟು ಆ ಸ್ವಲ್ಪ ನನಗೂ ಒಳ್ಳೇದಾಗಬೇಕು, ಸ್ವಲ್ಪ ಲೋಕಕ್ಕೂ ಒಳ್ಳೇದಾಗಬೇಕು ಅಂದರೆ ನನ್ನ ಸ್ವಾರ್ಥವನ್ನು ಪೂರಿ ಬಿಡ್ಲಿಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಕಟ್ಟಿಕೊಂಡಿದ್ದೇನೆ, ನನ್ನ ಸುತ್ತಲಿನ ಜನರನ್ನು, ಸಂಸಾರವನ್ನು, ಬೆಂಬಲಿಗರನ್ನು ಕಟ್ಟಿಕೊಂಡಿದ್ದೇನೆ. ಅವರಿಗೂ ಒಳ್ಳೇದಾಗಬೇಕು, ನನಗೂ ಒಳ್ಳೇದಾಗಬೇಕು. ಇದು ಮಧ್ಯದ ಸ್ಥಿತಿ. ಹೀಗೆ ಮೂರು ಸ್ಥಿತಿಯಲ್ಲಿ ಉಪಾಸನೆಗಳಿವೆ. ಅದನ್ನೇ ಅವರು ಸ್ವಲ್ಪ ಶಾಸ್ತ್ರೀಯವಾದ ಭಾಷೆಯಲ್ಲಿ ಹೇಳ್ತಾ, ಯಜಂತೆ ಸಾತ್ವಿಕ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಹ. ಉಪಾಸನೆಯಲ್ಲಿ ಪರಮಾತ್ಮನ ಸ್ವರೂಪವನ್ನು ಸರಿಯಾಗಿ ಅರಿತುಕೊಂಡು ಅವನ ಪರಿವಾರದ ಸಹಿತವಾಗಿ ಅವನು ಎಲ್ಲರ ಅಂತರ್ಯಾಮಿ ಅಂತ ಭಾವಿಸಿ ಉಪಾಸಿಸಿದರೆ ಅದು ಯಾವುದೇ ದೇವತೆಯನ್ನು ಉಪಾಸಿಸಿದ್ರೂ ಭಗವಂತನ ಉಪಾಸನೆ ಆಗುತ್ತೆ. ಭಗವಂತನನ್ನೇ ಉಪಾಸಿಸುವಾಗ ಉಳಿದ ಪರಿವಾರವನ್ನು ಮರೆತು ಸುತ್ತಲಿರುವ ಜನರನ್ನು ಕಡೆಗಣಿಸಿ ನಾವು ಉಪಾಸನೆಗೆ ತೊಡಗಿದಾಗ ಆ ಉಪಾಸನೆಯಿಂದ ಭಗವಂತನೂ ತೃಪ್ತನಾಗುವುದಿಲ್ಲ, ಫಲ ಸಿಗುತ್ತೆ, ಅದು ಮಾ ಮಧ್ಯದ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಭಗವಂತನನ್ನೇ ನಿರಾಕರಿಸಿ ಉಳಿದ ಕ್ಷುದ್ರವಾದ ಕ್ಷುಲ್ಲಕವಾದ ಶಕ್ತಿಗಳಿಗೆ ಸರ್ವಸ್ವವೂ ಅದೇ ಅಂತ ಭಾವಿಸಿ ಶರಣಾದಾಗ ಅದು ಅವನಿಗೆ ಮೂರನೆಯ ರೀತಿಯ ತಾಮಸಿಕವಾದಂತಹ ಉಪಾಸನೆಯ ಫಲವನ್ನು ಕೊಡುತ್ತೆ ಅನ್ನೋದನ್ನು ಹೀಗೆ ಕೃಷ್ಣ ಹೇಳ್ತಾನೆ. ಇದರ ಹಿಂದೆ ತುಂಬ ಯೋಚನೆ ಮಾಡಲಿಕ್ಕಿದೆ. ನಾವು ಇದನ್ನು ಶ್ಲೋಕಗಳಲ್ಲಿ ಚರ್ಚೆ ಮಾಡಿದ್ದೇವೆ. ಅದರ ವಿಶೇಷ ಅಭಿಪ್ರಾಯವನ್ನು ಆಸಕ್ತಿ ತಾಳಿದವರಿದ್ದರೆ ನೀವು ಆ ಮೂಲ ಶ್ಲೋಕಗಳ ಅನುಸಂಧಾನಕ್ಕೆ ಹೋಗಿ ನೋಡಬಹುದು. ಆದರೆ ಶ್ರದ್ಧೆಯಲ್ಲಿ ಮೂರು ಥರ ಇದೆ ಅನ್ನೋದಂತೂ ಸ್ಪಷ್ಟವಾಗಿ ಕೃಷ್ಣ ಬಿಡಿಸಿ ಹೇಳಿದ. ಶಾಸ್ತ್ರದಲ್ಲಿ ಇಲ್ಲದ ಆದರೆ ಶ್ರದ್ಧೆಯಿಂದ ಕೂಡಿದ ಕ್ರಿಯೆಗೆ ನಿನ್ನ ಪ್ರತಿಕ್ರಿಯೆ ಏನು ಅಂತ ನೀನು ಕೇಳ್ತಾ ಇದ್ದಿ. ಯಾವುದೇ ಕಾರ್ಯವನ್ನು ಮಾಡುವಾಗ ಶ್ರದ್ಧೆ ಅನ್ನೋದು ಪ್ರಾಮಾಣಿಕವಾಗಿದ್ದರೆ ಉಳಿದಂತೆ ಅವನಿಗೆ ಶಾಸ್ತ್ರದ ಬಗ್ಗೆ ಗೊತ್ತಿಲ್ಲ ಅಂತಾದರೂ ಅವನನ್ನು ಮುಂದೆ ಅದು ಶಾಸ್ತ್ರದ ದಾರಿಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ಯಾಕೆಂದರೆ ಒಳ್ಳೆಯದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವನು ಮಾಡಿದ ಪ್ರವೃತ್ತಿ ನಿಧಾನಕ್ಕೆ ಒಳ್ಳೆಯದನ್ನು ತಿಳಿಯುವ ಕಡೆಗೆ ಅದು ಸಾಗುವಂತೆ ಮಾಡುತ್ತೆ. ಹಂತ ಹಂತವಾಗಿ ಅವನನ್ನು ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಾವು ಚಿಕ್ಕಂದಿನಲ್ಲಿ ಸಣ್ಣ ಸಣ್ಣ ವಾಕ್ಯಗಳನ್ನು ಓದುವಾಗ ಅರ್ಥ ಆಗ್ತಿತ್ತು, ದೊಡ್ಡ ವಾಕ್ಯಗಳು ಅರ್ಥ ಆಗ್ತಿರ್ಲಿಲ್ಲ. ಆದರೆ ಅದನ್ನು ಬಿಡದೆ ಅಭ್ಯಾಸ ಮಾಡ್ತಾ ಓದ್ತಾ ಓದ್ತಾ ಹೋದ ಹಾಗೆ ಬಾಣಭಟ್ಟನ ಕಾದಂಬರಿ ಓದಿದಾಗಲೂ ಅಷ್ಟೇ ಖುಷಿ ಪಡುವಷ್ಟು ನಮ್ಮಲ್ಲಿ ಓದಿನ ಉದ್ದದ ಗೆರೆಗಳನ್ನು ಅರ್ಥೈಸಿಕೊಳ್ಳುವ ತಾಕತ್ತು ಬೆಳೆಸಿಕೊಂಡ್ರೆ ಆವಾಗ ನಾವೇ ಬೆಳೆದು ನಿಂತೆವು. ಅಯ್ಯೋ, ಇವನು ಚಿಕ್ಕವನಿದ್ದಾಗ ಅದೇನೋ ಸಣ್ಣ ಪುಟ್ಟ ಪುಸ್ತಕಗಳನ್ನು ಓದ್ತಿದ್ದೆ, ಈಗ ಇದನ್ನು ಹೇಗೆ ಓದ್ತಾನೆ? ಅಲ್ಲ ರೀ, ಆ ಸಣ್ಣ ಪುಟ್ಟ ಪುಸ್ತಕಗಳನ್ನು ಓದಿದ್ರಿಂದಲೇನೆ ಓದುವ ಹುಚ್ಚು ಹೆಚ್ಚಾಗಿ ಇವತ್ತಿಗಿಷ್ಟು ಸ ಅಪೂರ್ವವಾದ ಸಂಗತಿಗಳನ್ನು ಓದಿ ಹೇಳಬಲ್ಲ ಮತ್ತೆ ಬರೆಯಬಲ್ಲ ಅಪೂರ್ವವಾದ ಸಾಮರ್ಥ್ಯ ಆತನಿಗೆ ಬಂತು ಅಂತ. ಹಾಗಾಗಿ ಬೆಳೆಯುವುದು ಅನ್ನುವುದು ಪ್ರತಿಯೊಬ್ಬನಿಗೂ ಕೂಡ ಜೀವನದಲ್ಲಿ ಇದ್ದೇ ಇದೆ. ಆ ಬೆಳವಣಿಗೆಯ ಮೆಟ್ಟಿಲನ್ನು ಗುರುತಿಸಿ ಆ ಕಡೆಗೆ ಸಾಗಲಿಕ್ಕೆ ಬೇಕಾದ ಶಕ್ತಿಯನ್ನು ತನ್ನಲ್ಲಿ ರೂಢಿಸಿಕೊಳ್ಳುವುದು ಮುಖ್ಯವಾಗುತ್ತೆ ಅನ್ನೋದ್ರಿಂದ ಹಂತಗಳನ್ನು ಇಲ್ಲಿ ಕೃಷ್ಣ ಗುರುತಿಸಿ ಹೇಳಿದ್ದು. ಇದರ ಜೊತೆಗೆ ಪರಮಾತ್ಮ ತನ್ನನ್ನು ತಿಳಿಯದ ಮಂದಿ ನನ್ನನ್ನು ಕೂಡ ಶರೀರದಲ್ಲಿ ಎಲ್ಲರಂತೆಯೇ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಭಾವಗಳ ಭಾಗಗಳ ಒಳಗೆ ಸೇರಿದವನು ಅಂತ ಭಾವಿಸಿ ತಪ್ಪು ದಾರಿ ಹಿಡೀತಾರೆ. ನನಗೆ ಯಾವುದರ ಅಪೇಕ್ಷೆ ಇಲ್ಲದೇ ಇದ್ರೂ ನಾನು ಲೋಕದ ಹಿತಕ್ಕಾಗಿ ಈ ಕಾರ್ಯಗಳಲ್ಲಿ ತೊಡಗ್ತೇನೆ. ಇದನ್ನು ಸರಿಯಾಗಿ ತಿಳಿಬೇಕಾದ್ರೆ, ಪರಮಾತ್ಮನನ್ನು ಸರಿಯಾಗಿ ಪರಿಚಯ ಮಾಡಿಕೊಳ್ಬೇಕಾದ್ರೆ ನಮ್ಮ ಆಹಾರ ಶುದ್ಧಿ ಬೇಕು ಅನ್ನೋದಕ್ಕೋಸ್ಕರ ಆಹಾರದ ವಿಷಯದಲ್ಲಿ ಸಾತ್ವಿಕವಾದದ್ದು, ರಾಜಸವಾದದ್ದು, ತಾಮಸವಾದದ್ದು ಅಂತ ಮೂರನ್ನು ಹೇಳುತ್ತಾನೆ. ಯಾವುದನ್ನು ತಿಂದರೆ ಮತ್ತೆ ಬಹಳ ಹೊತ್ತು ಹಸಿವಾಗುವುದಿಲ್ಲವೋ, ಯಾವುದನ್ನು ತಿಂದರೆ ಹೃದಯಕ್ಕೆ ಬಹಳ ಸಂತೋಷವಾಗುತ್ತೋ, ಯಾವುದನ್ನು ತಿಂದರೆ ಮನಸ್ಸು ತುಂಬ ಆಹ್ಲಾದಕರವಾಗಿರುತ್ತೋ, ಇದೆಲ್ಲ ಸೇರಿ ದೇಹಕ್ಕೂ ಮನಸ್ಸಿಗೂ ಆರೋಗ್ಯವನ್ನು ಒಟ್ಟೊಟ್ಟಿಗೆ ಕೊಡುವ ಆಹಾರವಾದರೆ ಅದು ಸಾತ್ವಿಕ. ದೇಹಕ್ಕೆ ಆಹಾರ ಚೆನ್ನಾಗಿರುವುದಿಲ್ಲ, ಮನಸ್ಸಿಗೆ ಖುಷಿಯಾಗುತ್ತೆ ಅಂತ ಅಷ್ಟೇ ಇದ್ದರೆ ಆವಾಗ ಅದು ರಾಜಸ ಆಗುತ್ತೆ. ದೇಹಕ್ಕೂ ಚೆನ್ನಾಗಿರುವುದಿಲ್ಲ, ತತ್ಕಾಲದಲ್ಲಿ ಮಾತ್ರ ನಾಲಿಗೆಗೆ ಚೆನ್ನಾಗಿರುತ್ತೆ ಅನ್ನೋದಾಗಿದ್ದರೆ ಅದು ಮುಂದೆ ತಾಮಸ ಅಂತ ಅನ್ನಿಸಿಕೊಳ್ಳುತ್ತೆ. ದೇಹಕ್ಕೂ ಮನಸ್ಸಿಗೂ ಯಾವುದೇ ಫಲ ಕೊಡುವುದಿಲ್ಲ, ಅದರ ನಾಲಿಗೆಗೆ ಮಾತ್ರ ರುಚಿ ಅನ್ಸುತ್ತೆ. ಹೊರಗಿನ ಜನರ ಕಣ್ಣಿಗೆ ನಾನು ಇಂಥದ್ದನ್ನೆಲ್ಲ ತಿಂದರೆ ದೊಡ್ಡವನು ಅಂತ ಅಂದ್ಕೊಳ್ತಾನೆ ಅಂತ ಒಂದೇ ಕಾರಣಕ್ಕೆ ಅದನ್ನು ತಿಂತಾನೆ ಹೊರತು ಅವನಿಗೆ ಇಷ್ಟ ಇರುವುದಿಲ್ಲ. ಅಂಥ ಸ್ಥಿತಿಯಲ್ಲಿ ತಿನ್ನುವ ಪದಾರ್ಥಗಳೆಲ್ಲವೂ ಕೂಡ ಒಂದೇ ಪದಾರ್ಥ ಒಬ್ಬನಿಗೆ ರಾಜಸ ಆಗ್ಬೋದು, ಒಬ್ಬನಿಗೆ ತಾಮಸ ಆಗ್ಬೋದು, ಇನ್ನೊಬ್ಬನಿಗೆ ಸಾತ್ವಿಕ ಆಗ್ಬೋದು. ಯಾಕೆಂದರೆ ಅವನು ಅದನ್ನು ಸ್ವೀಕರಿಸುವ ಬಗೆಯ ಮೇಲೆ ಅದು ಕೂತಿರುತ್ತೆ. ಹೇಗೆ ಅದರ ಫಲ ಕೊಡಬೇಕು ಅಂತ ಗೊತ್ತಾಗೋದು ಅವನ ಸ್ವೀಕರಿಸುವ ಮನಸ್ಥಿತಿಯ ಮೇಲೆ ನಿರ್ಧಾರವಾಗುತ್ತೆ. ಹಾಗಾಗಿ ಅದರ ಒಂದು ಸಾಮಾನ್ಯ ನಿಯಮವನ್ನು ಹೇಳ್ತಾರೆ ಹೊರತು ಇದು ಸಾರ್ವಕಾಲಿಕ ನಿಯಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಕಟುವಾದ ಕೃಷ್ಣ ಅದನ್ನ ತುಂಬ ಬಿಡಿಸಿ ಹೇಳ್ತಾನೆ. ಆಯುಸ್ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರ ಸಾತ್ವಿಕ ಪ್ರಿಯಾಹ ಅಂತ. ನಮಗೆ ಮನಸ್ಸಿಗೂ ದೇಹಕ್ಕೂ ಮುದ ನೀಡುವ ಪದಾರ್ಥವಾಗಿದ್ದರೆ, ಅತ್ಯಂತ ಸಾತ್ವಿಕವಾದ ಪದಾರ್ಥ ಅಂತಂದಾಗ ತುಂಬ ಸ್ಪೈಸಿ ಅಲ್ಲದ, ತುಂಬ ಖಾರಕ್ಕೆ ಒಗ್ಗದ, ತುಂಬ ಹುಳಿಯೂ ಅಲ್ಲದ, ತುಂಬ ಉಪ್ಪು ಆಗದ ಪದಾರ್ಥ ಅಂತ ಲೆಕ್ಕ. ಆದರೆ ಅದು ಹೆಚ್ಚಾದಾಗ ಕಟ್ವಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರಾಹ ರಾಜಸಸ್ಯೇಷ್ಟಾಹ ದುಃಖ ಶೋಕಾಮಯ ಪ್ರದಾಹ. ಈ ಆಹಾರದಲ್ಲಿ ಕಟು ಅಮ ಆಮ್ಲ ಅವಣ ಲವಣ ಉಪ್ಪು ಖಾರ ಹುಳಿ ಇತ್ಯಾದಿಗಳನ್ನು ಅತ್ಯಂತ ಹೆಚ್ಚಾಗಿ ಬಳಸುವುದು ಅನ್ನುವುದನ್ನು ಮೇಲ್ನೋಟಕ್ಕೆ ರಾಜಸ ಅಂತ ಹೇಳಿದರು. ಕೆಲವು ಪ್ರದೇಶಗಳಲ್ಲಿ ಕಟುವಾದ ಖಾರದ ಪದಾರ್ಥವನ್ನು ತಿಂದ್ರೇ ಅವರ ದೇಹ ಅದು ಅರಗತ್ತೆ ಹೊರಗತ್ತೆ ಅನ್ನುವ ಕಾರಣಕ್ಕಿದ್ದಾಗ ಅದು ಅವನಿಗೆ ಸಾತ್ವಿಕ ಆಗಬಹುದು. ಆದರೆ ದೇಹದ ಸ್ಥಿತಿಗೂ ಒಗ್ಗದ ಕೇವಲ ಅದನ್ನು ನಾಲಿಗೆ ರುಚಿಗಾಗಿ ಹೆಚ್ಚು ಹಾಕಿಕೊಂಡಾಗ ಅದು ರಾಜಸವಾಗುತ್ತೆ ಅಂತ ಹೀಗೆ ಹೇಳಿ, ದುಃಖ ಶೋಕ ಆಮಯ ಪ್ರದಾಹ, ಯಾವುದು ಆನಂತರ ದುಃಖವನ್ನು ಶೋಕವನ್ನು ರೋಗವನ್ನು ತಂದುಕೊಡುವಂತಹ ಪದಾರ್ಥವಾಗಿದ್ದರೆ ಅದನ್ನು ರಾಜಸ ಆಹಾರ ಅಂತ ಹೇಳುತ್ತಾರೆ. ಕೊನೆಯದ್ದು ಯಾತಯಾಮಂ ಗತರಸಂ ಪೂತಿ ಪರೀಷಿತಂಚಯತ್ ಉಚ್ಚಿಷ್ಟಮಪಿ ಚಾಮೇಧ್ಯಂ ಆಹಾರ ತಾಮಸ ಆಹಾ ತಾಮಸಂ ಪರಿಚಕ್ಷತೆ ಅನ್ನುವ ಮಾತನ್ನು ಹೇಳುತ್ತಾನೆ. ಉಚ್ಚಿಷ್ಟಮಪಿ ಚಾಮೇದ್ಯಂ ಭೋಜನಂ ತಾಮಸ ಪ್ರಿಯಂ, ಈ ಭೋಜನ ಅನ್ನೋದು ತಾಮಸ ಪ್ರವೃತ್ತಿಯನ್ನು ಉಂಟು ಮಾಡುತ್ತೆ. ಯಾಮ ಕಳೆದ ಬಳಿಕ ಅಂದರೆ ಒಲೆಯಿಂದ ಇಳಿಸಿ ಬಿಸಿ ತಗ್ಗಿ ಮೂರು ಗಂಟೆ ದಾಟಿತು ಅಂತಂದರೆ ಅದಕ್ಕೆ ಸಾಮಾನ್ಯವಾಗಿ ಒಲೆಯಿಂದ ಇಳಿಸಿದೊಡನೆ ಆಹಾರವನ್ನು ಸ್ವೀಕಾರ ಮಾಡಬೇಕು, ಅದು ಉತ್ತಮ ಆಹಾರ ಅಂತ ಹೇಳುವುದು. ಅದು ಮೂರು ಗಂಟೆಯ ತನಕ, ಯಾಮ ಅಂದರೆ ಸುಮಾರು ಮೂರು ಗಂಟೆ, ಒಂದು ಜಾವ ಅಂತ ಇಟ್ಟುಕೊಳ್ಳಿ. ಅದು ಒಲೆಯ ಮೇಲೆ ಇದ್ದು ಮತ್ತು ಒಂದು ಆರು ಗಂಟೆ ಆದರೂ ಕೂಡ ಅದು ಹಾನಿಯಾಗುವುದಿಲ್ಲ. ಯಾಕೆಂದರೆ ಅದರ ಒಳಗೆ ಯಾವುದೇ ರೀತಿಯಾದ ಕಿಣ್ವಗಳ ಕೆಲಸ ಉಂಟಾಗುವುದಿಲ್ಲ. ಅದು ಫ ಬೇರೆ ಫಾರ್ಮಿಗೆ ಹೋಗಲಿಕ್ಕೆ ಬೇಕಾದ ದಾರಿಯನ್ನು ಇನ್ನೂ ಅವಕಾಶ ಕೊಟ್ಟದ್ದು. ತಣ್ಣಗಾದ್ಮೇಲೆ ಎಲ್ಲ ಶುರುವಾಗುತ್ತೆ. ಬಿಸಿ ಇದ್ದಾಗ ಎಲ್ಲವೂ ಕೂಡ ಸರಿ ಇರುತ್ತೆ. ಅದನ್ನಾಗಿ ಬಿಸಿ ಅನ್ನುವುದು, ಬ್ಯುಸಿ ಅನ್ನುವುದು ಮನುಷ್ಯನಿಗೆ ದೇಹಕ್ಕೆ ಮತ್ತು ಮನಸ್ಸಿಗೆ ತುಂಬ ರಕ್ಷಣೆಯನ್ನು ಕೊಡುವಂಥದ್ದು. ಆ ಹಂತಕ್ಕೆ ಗತರಸಂ, ಒಣಗಿ ಅದರಲ್ಲಿ ಏನೂ ಇಲ್ಲ, ಜಲ್ಲೆ ಅಂಥದ್ದು ಕೂಡ ತಾಮಸ ಅಂತ ಅನಿಸಿಕೊಳ್ಳುತ್ತೆ. ಪೂತಿ ಕೊಳೆತು ಹೋದದ್ದು, ಪರ್ಯುಷಿತ ಕಳೆ ದಿನ ಕಳೆದದ್ದು, ಉಚ್ಚಿಷ್ಟ ಇನ್ ಇನ್ನೊಬ್ಬರ ಆಹಾರವನ್ನು ಉಳಿದು ತಿಂದದ್ದು, ಅಮೇಧ್ಯ ಯಾವುದು ಯಜ್ಞದಲ್ಲಿ ಉಪಯೋಗಿಸುವುದಿಲ್ವೋ ಅಂಥದ್ದು, ಇದಿಷ್ಟು ಕೂಡ ತಾಮಸ ಅಂತ ಅನಿಸತ್ತೆ. ನಾವು ದೇವರಿಗೆ ಉಪಯೋಗಿಸ್ಲಿಕ್ಕಾಗತ್ತೆ ಅಂದರೆ ಅದನ್ನು ನಾವು ಉಪಯೋಗಿಸ್ಬೋದು. ಯಜ್ಞ ಯಾಗಾದಿಗಳು ಅದನ್ನು ಬಳಸ್ಲಿಕ್ಕಾಗತ್ತೆ ಅಂದರೆ ನಾವು ಅದನ್ನು ಬಳಸ್ಬೋದು. ಅದು ಬಿಟ್ಟು ಬೇರೆಯದನ್ನು ಬಳಸುವುದಕ್ಕೆ ಅದಕ್ಕೆ ಋಕ್ ಅಥವಾ ಋತ ಯಾವುದು ಶಾಸ್ತ್ರೀಯ ಅಂತಂದರೆ ಮನಸ್ಸಿಗೂ ದೇಹಕ್ಕೂ ಅನುಕೂಲತೆ ಉಂಟು ಮಾಡಬೇಕು ಹೊರತು ಕೇವಲ ದೇಹದ ಲೆಕ್ಕಾಚಾರ ಇಟ್ಕೊಂಡು ಇವತ್ತಿನ ನಮ್ಮ ಡಯಟ್ಗಳೆಲ್ಲ ಅಥವಾ ಆಹಾರದ ನ್ಯೂಟ್ರಿಷನ್ಗಳೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದನ್ನು ನಾವು ನೋಡುತ್ತೇವೆ. ಅದು ನಮಗೆ ದೇಹದ ಕುರಿತಾದ ಚಿಂತನೆಯಿಂದ ಬೆಳೆದು ಬಂದದ್ದು ಹೊರತು ಮನಸ್ಸಿನ ಹಿನ್ನೆಲೆಯಲ್ಲಿಯೂ ಅದಕ್ಕೂ ಕೂಡ ಆಹಾರವನ್ನು ತುಂಬ ಪ್ರಮುಖವಾದ ಕಾರಣವಾಗುತ್ತೆ ಅನ್ನೋದು ಗೊತ್ತಿಲ್ಲದೆ ಹೋದಾಗ ಅನರ್ಥಗಳಿಗೆ ನಾವೇ ಮುನ್ನುಡಿ ಬರೆದಂತಾಗತ್ತೆ ಅಂತ ಹೀಗೆ ಹೇಳಿ ಮುಂದೆ ದಾನದಲ್ಲಿರುವ ವೈವಿಧ್ಯ, ಯಜ್ಞದಲ್ಲಿರುವ ವೈವಿಧ್ಯ, ತಪಸ್ಸಿನಲ್ಲಿರುವ ವೈವಿಧ್ಯ. ತಪಸ್ಸು ಅಂತಂದಾಗ ಮತ್ತೆ ಮೂರು ರೀತಿಯಾದ ತಪಸ್ಸು ಅಂತ ಹೇಳ್ತಾರೆ. ವಾಂಗ್ಮಯ ತಪಸ್ಸು, ವಾಚಿಕ ತಪ್ ವಾಚಿಕ ತಪಸ್ಸು, ದೈಹಿಕ ತಪಸ್ಸು ಮತ್ತು ಮಾನಸಿಕ ತಪಸ್ಸು ಅಂತ. ಈ ತಪಸ್ಸುಗಳಲ್ಲಿ ಮೂರು ವಿಧವಾಗಿ ಅದು ಮತ್ತೆ ಸತ್ವರಜಸ್ಸು ತಮಸ್ಸು ಅನ್ನೋ ಗುಣಗಳ ಪ್ರಭಾವಕ್ಕೊಳಗಾಗಿ ಬೇರೆ ಬೇರೆ ರೀತಿಯಾಗಿರುತ್ತೆ ಅನ್ನುವ ಬಹಳ ದೀರ್ಘಕಾಲದ ಒಂದು ಚರ್ಚೆಯನ್ನ, ಇಷ್ಟು ಜಗತ್ತಿನಲ್ಲಿರುವ ವೈವಿಧ್ಯಕ್ಕೆ ಕಾರಣವಾಗುವ ಸಂಗತಿಯನ್ನ ಸ್ವಭಾವದಲ್ಲಿರುವಂತಹ ಗುಣಗಳ ಪ್ರಭಾವದಿಂದ ಇಷ್ಟೆಲ್ಲ ಬಗೆ ಬಗೆಯನ್ನು ನಾವು ಜಗತ್ತಿನಲ್ಲಿ ಕಾಣ್ತಾ ಇದ್ದೇವೆ ಅನ್ನೋದನ್ನ ಕೃಷ್ಣ ಈ ಪದ್ಯಗಳಲ್ಲಿ ನಿರೂಪಣೆ ಮಾಡ್ತಾನೆ. ವಿಧಿಹೀನಂ ಅಸೃಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ. ವಿಧಿಯಿಂದ, ಶಾಸ್ತ್ರದ ನಿಯಮಗಳಿಂದ ಹೊರತಾದದ್ದು. ಹತ್ತು ಜನರಿಗೆ ಆ ಕಾರ್ಯ ಆದ ಮೇಲೆ ಹೊಟ್ಟೆ ತುಂಬಿಸುವಂತಹ ಕಾರ್ಯ ಇಲ್ಲದೆ ಕೇವಲ ಕಾರ್ಯಕ್ರಮ ಮಾಡಿ ಮನೆ ಕಳಿಸ್ಬಿಡಬಾರ್ದು ಯಾವತ್ತೂ ಕೂಡ. ಯಾವುದೇ ಒಂದು ಸತ್ಕರ್ಮ ಮಾಡಿದರೆ ಅಲ್ಲಿ ಪ್ರಸಾದ ಅಂತ ಸಜ್ಜನನ ಹೊಟ್ಟೆಗೆ ಆಹಾರವಾಗಿ ಅದು ಸಿಗಬೇಕು. ಯಾಕೆಂದರೆ ಸತ್ಕರ್ಮದ ಕ್ರಿಯೆ ಅಂತ ಅನ್ನೋದು ಆಹಾರದ ಮೂಲಕ ದೇಹಕ್ಕೆ ಹೋಗಿ ಅದು ಮನಸ್ಸಾಗಿ ನಾಳೆ ಅವನು ಅದೇ ಸತ್ಕರ್ಮ ನಡೆಸಲಿಕ್ಕೆ ಬೇಕಾದ ತಾಕತ್ತನ್ನು ತುಂಬುತ್ತೆ. ಎಲ್ಲಿ ಅನ್ನ ಇಲ್ಲದೆ ಪ್ರಸಾದ ಇಲ್ಲದೆ ಒಳ್ಳೆಯ ಕರ್ಮವನ್ನು ಮಾಡಿದರೆ ಅದು ವಿಧಿಹೀನ ಅಂತಲೇ ಲೆಕ್ಕ, ಅದು ತಾಮಸವೇ ಆಗುತ್ತೆ ಅಂತ ಕೊನೆಗೆ. ಅಸೃಷ್ಟಾನ್ನಂ ಮಂತ್ರಹೀನಂ, ಅದಕ್ಕೆ ಮಾಡಬೇಕಾದಾಗ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ಆಡಬೇಕು, ಒಳ್ಳೆಯ ಚರ್ಚೆಗಳು ನಡೀಬೇಕು. ಮಂತ್ರ ಅಂದರೆ ಮನನದಿಂದ ಬಂದ ಸಂಗತಿ. ಒಳ್ಳೆಯ ವಿಷಯಗಳ ಚರ್ಚೆಯಾಗದೆ ಆಗಬೇಕಾದ ಯಜ್ಞದಲ್ಲೂ ಬೇಡವಾದ ಚಿಂತನೆಗಳೇ ನಡೆದು ಹೋದವು ಅಂತಾದರೆ ಯಜ್ಞದ ಸಾಮರ್ಥ್ಯವೆಲ್ಲವೂ ನಷ್ಟವಾಗಿ ಬಿಡುತ್ತೆ. ಹಾಗಾಗಿ ಮಂತ್ರಹೀನಂ ಅದಕ್ಷಿಣಂ, ಮಾಡಿದ ಕಾರ್ಯಕ್ಕೆ ಸತ್ಕರ್ಮಗಳಿಗೆ ಹೊರಗಿನಿಂದ ಉಪ ಉಪಯೋಗಿಸುವ ವಸ್ತುಗಳಿಗೆ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತೇವೆ. ಆದರೆ ಅದನ್ನು ಮಾಡುವ ಮುಖ್ಯ ಕಾರ್ಯ ಇರುವುದೇ ಅದಕ್ಕೋಸ್ಕರ. ಆ ಪೆಂಡಾಲ್ ಇರುವುದೇ ಈ ಕಾರ್ಯದಿಂದ. ಮದುವೆ ಅನ್ನೋದು ಮುಖ್ಯ ಕಾರ್ಯ, ಅದಕ್ಕಾಗಿ ಉಳಿದ ಎಲ್ಲ ವೈಭವಗಳು. ಅದಿಲ್ಲದೆ ಇದ್ರೆ ಉಳಿದದ್ದು ಯಾವುದೂ ಇರಲ್ಲ. ಅದಕ್ಕೆಲ್ಲ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಮಾತ್ರ ಅದಕ್ಕೆ ಬೇಕಾದ ಪದಾರ್ಥಗಳನ್ನು ಕೂಡ ಸರಿಯಾಗಿ ಒದಗಿಸದೆ ದ್ರವ್ಯ ಲೋಪ ಅಥವಾ ಪದಾರ್ಥಗಳಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ ಇರುವಿಕೆ, ಇದೆಲ್ಲವೂ ಕೂಡ ಆ ಕಾರ್ಯವನ್ನು ಮಾಡಿಯೂ ಕೂಡ ಅದರ ಫಲವನ್ನು ಪಡೆಯದೆ ನಮ್ಮನ್ನು ನಾವು ಮೋಸ ಮಾಡಿಕೊಂಡಂತಹ ಸ್ಥಿತಿಗೆ ಬಂದು ನಿಲ್ಲತ್ತೆ. ಅದರಿಂದಾಗಿ ಅದನ್ನು ಎಚ್ಚರದಲ್ಲಿ ಇಟ್ಕೊಳ್ಬೇಕು ಅಂತ ಕೃಷ್ಣ ಹೇಳ್ತಾನೆ. ಯಷ್ಟವ್ಯಮೇವೇತಿ ಮನಃ, ಯಾವುದೇ ಕಾರ್ಯವನ್ನು ಮಾಡುವಾಗ ಇದು ಮಾಡಬೇಕಾದ ಕಾರ್ಯವನ್ನು ಮಾಡ್ತಾ ಇದ್ದೇನೆ, ಮಾಡಬೇಕಲ್ಲ ಅಂತ ಮಾಡುವುದನ್ನು ಮಾಡಿದರೂ ಉಪಯೋಗ ಇಲ್ಲ. ಇದು ನನಗೆ ಉಚಿತವಾದ ಕಾರ್ಯ. ಉಚಿತ ಅಂದರೆ ಫ್ರೀ ಅಂತಲ್ಲ, ಇಲ್ಲಿ ಉಚಿತ ಅಂದರೆ ಯೋಗ್ಯವಾದದ್ದು ಅಂತ ಅರ್ಥ. ಉಚಿತ ಅನ್ನುವ ಶಬ್ದಕ್ಕೆ ಎಲ್ಲೂ ಕೂಡ ಬಿಟ್ಟಿ ಅನ್ನುವ ಅರ್ಥ ಇಲ್ಲವೇ ಇಲ್ಲ, ನಾವೇ ಅದನ್ನು ಈಗ ಬಳಸಿಕೊಳ್ತಾ ಇರೋದಷ್ಟೇ. ಉಚಿತ ಅಂದರೆ ಆ ಸಂದರ್ಭಕ್ಕೆ ಸರಿ ಹೊಂದುವ ಅಂತ ಅರ್ಥ. ಸರಿ ಹೊಂದುವುದು ಬೇರೆ, ಉಚಿತ ಅಂತ ಅನ್ನುವ ಅರ್ಥದಲ್ಲಿ ನಾವಿವತ್ತು ಫ್ರೀ ಅನ್ನುವ ಅರ್ಥದಲ್ಲಿ ಮಾತಾಡುವುದು ಬೇರೆ. ಕನ್ನಡದಲ್ಲಿ ಅದರ ಅರ್ಥ ಬಳಕೆ ಬಂದು ಬಿಟ್ಟಿದೆ, ಆದರೆ ಆ ಶಬ್ದಶಾಸ್ತ್ರಗಳಲ್ಲಿ ಎಲ್ಲಿಯೇ ಬಳಕೆ ಆದರೂ ಕೂಡ ಅದಕ್ಕೆ ಫ್ರೀ ಅನ್ನುವ ಅರ್ಥದಲ್ಲಿ ಇಲ್ಲ. ಅದರಿಂದಾಗಿ ಉಚಿತವಾದ, ಯೋಗ್ಯವಾದ, ಸರಿಹೊಂದುವ ಕಾರ್ಯಗಳನ್ನು ನಡೆಸಿದಾಗ ಆಗ ಎಲ್ಲವೂ ಕೂಡ ಸತ್ಕರ್ಮ ಅಂತ ಅನ್ನಿಸಿಕೊಳ್ಳುತ್ತೆ. ಹೀಗೆ ಶ್ರದ್ಧೆಯ ಪರೆಯ ತಪ್ತಂ ತಪಸ್ತತ್ ತ್ರಿವಿಧಂ ನರೈಹಿ, ಅತ್ಯಂತ ಶ್ರದ್ಧೆಯಿಂದ ತಪಸ್ಸು ಮಾಡಿದಾಗಲೂ ಅದು ಮೂರು ರೀತಿಯಾಗಿ ವಿಭಾಗಗೊಳ್ಳುತ್ತೆ. ಸತ್ಕಾರಮಾನ ಪೂಜಾರ್ಥಂ ತಪೋಡಂಭೇನ ಚೈವಯತ್ ಕ್ರಿಯತೆ ತದಿಹ ಪ್ರೋಕ್ತಂ ರಾಜಸಂ ಚಲಂ ಅಧ್ರುವಂ.
ಯಾವುದೇ ಕಾರ್ಯದಲ್ಲಿ ತೊಡಗಿದಾಗ ಅದರಿಂದ ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ನನಗೆ ಅದರಿಂದ ಹೆಸರು ಬರಬೇಕು, ಯಶಸ್ಸು ಬರಬೇಕು ಅನ್ನುವ ಉದ್ದೇಶದಿಂದ ಮಾಡಿದಾಗ ಅದು ರಾಜಸ ಅಂತ ಅನಿಸಿಕೊಳ್ಳುತ್ತೆ. ಮಾಡಿದ ಮೇಲೆ ಇದು ಭಗವಂತನಿಗೆ ಒಪ್ಪಿಸಿ ಆಯಿತು, ಇದರ ಮೇಲೆ ನನ್ನ ಯಾವ ಅಧಿಕಾರವೂ ಇಲ್ಲ, ಇದರಿಂದ ಇಂಥ ಫಲ ಬೇಕು ಅನ್ನುವ ನಿರೀಕ್ಷೆಯೂ ನನಗಿಲ್ಲ, ನಾನು ಮಾಡಬೇಕಾದದನ್ನು ಮಾಡಿ ಆಯಿತು, ಇನ್ನು ಅದು ಯಾವ ರೀತಿಯಿಂದ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ ಅಥವಾ ನನ್ನ ಬದುಕಿನ ಮೇಲೆ ವ್ಯತ್ಯಾಸವನ್ನು ಉಂಟು ಮಾಡುತ್ತೆ ಅಂತಾದರೆ ಅದು ಅವನಿಗೆ ಬಿಟ್ಟದ್ದು ಅಂತ ಹೀಗೆ ಯಾರು ಅದರ ಬಗ್ಗೆ ತಲೆಯೇ ಕೆಡಿಸಿಕೊಳ್ಳದೆ ದಾನವಾಗಲಿ, ಯಜ್ಞವಾಗಲಿ, ತಪಸ್ಸಾಗಲಿ ಇದು ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಮಾಡಿದಾಗ ಅದು ವಿಶೇಷವಾದ ಫಲವನ್ನು ಕೊಡುತ್ತೆ. ದೇಶೇ ಕಾಲೇ ಚ ಪಾತ್ರೇ ಚ, ಸರಿಯಾದ ಕಾಲದಲ್ಲಿ, ಸರಿಯಾದ ದೇಶದಲ್ಲಿ, ಸರಿಯಾದ ವಸ್ತುವನ್ನು ಸರಿಯಾದ ವ್ಯಕ್ತಿಗೆ ಸರಿಯಾದ ರೀತಿಯಲ್ಲಿ ಕೊಟ್ಟರೆ ಅದು ಕೊಟ್ಟದ್ದು ಅಂತ ಅನ್ನಿಸಿಕೊಳ್ಳುತ್ತೆ. ಕೊಡುವಾಗ ಎಷ್ಟು ಬಿಟ್ಟರೆ ಏ ತಗೊಂಡೋಗಿ ನಿನಗೆ ಅಂತ ಹೀಗೆ ಎಸ್ತರೆ ಅದನ್ನು ಯಾವತ್ತೂ ಕೂಡ ದೇವರು ಸ್ವೀಕರಿಸುವುದಿಲ್ಲ. ಆ ವ್ಯಕ್ತಿ ಪಾಪ ತನಗೆ ಹೊಟ್ಟೆಗಿಲ್ಲ ಅಂತ ತಗೊಂಡು ಹೋಗ್ತಾನೆ ಬಿಟ್ಟರೆ ಅವನು ತುಂಬ ನೊಂದ್ಕೊಳ್ತಾನೆ. ಹೀಗ ಒಬ್ಬ ವ್ಯಕ್ತಿಯಿಂದಾಗ ಮರ್ಯಾದೆ ಇಲ್ಲದೆ ಪ್ರಾಣಿಗೆ ಹಾಕಿದ ಹಾಗೆ ಅತ್ಯಂತ ದಾರಿದ್ರ್ಯ ಇದೆ ನನ್ನಲ್ಲಿ, ಹೌದು, ಆ ದಾರಿದ್ರ್ಯ ಬಂದದ್ದು ನನ್ನ ಔದಾಸೀನ್ಯದಿಂದಲ್ಲ, ಎಲ್ಲರಿಗೂ ಬಂದ ಹಾಗೆ ಆ ಫೀಲ್ಡಲ್ಲಿ ಎಲ್ಲರೂ ಲಾಸ್ ಹೊಡೆದಿದ್ದಾರೆ, ನನಗೂ ಆ ಪ್ರ ಸಮಸ್ಯೆ ಬಂದಿದೆ, ಇವತ್ತು ನಾನು ಕೇಳಬೇಕು ಅಂತಿರಲಿಲ್ಲ, ಆದರೂ ಬದುಕಲೇಬೇಕಾದ ಅನಿವಾರ್ಯತೆಗಾಗಿ ಕೇಳ್ತಾ ಇದ್ದೇನೆ ಅಂತನ್ನುವ ಮನಸ್ಥಿತಿಯನ್ನು ನಾವು ಘಾಸಿಗೊಳಿಸಿದರೆ ಇನ್ನೊಂದು ಸರ್ತಿ ಆ ದುರ್ಬುದ್ಧಿಯ ಫಲವನ್ನು ನಾವು ಅಂಥದ್ದೇ ಸ್ವರೂಪದಲ್ಲಿ ಪಡೆಯಬೇಕಾದ ವಾತಾವರಣ ನಿರ್ಮಾಣವಾದೀತು ಅನ್ನುವ ಎಚ್ಚರಿಕೆಯಿಂದ ನಾವು ಯಾವತ್ತೇ ಯಾವುದೇ ವಸ್ತುವನ್ನು ಇನ್ನೊಬ್ಬನಿಗೆ ಕೊಡುವಾಗ ಅದರ ಹಿಂದೆ ಮುಂದೆ ಸರಿಯಾದ ಎಚ್ಚರ ನಮಗಿರಬೇಕು ಅನ್ನೋದನ್ನು ಕೃಷ್ಣ ಈ ಪದ್ಯದಲ್ಲಿ ಹೇಳ್ತಾನೆ. ಮತ್ತೆ ಮುಂದೆ ಅಶ್ರದ್ಧೆಯ ಹುತಂ ದತ್ತಂ, ಶ್ರದ್ಧೆ ಇಲ್ಲದೆ ಏನೇ ಮಾಡಿದರೂ ಕೂಡ ಅದು ವ್ಯರ್ಥವಾಗುತ್ತೆ. ಶ್ರದ್ಧೆಯಿಂದ ಕೂಡಿ ಏನೇ ಮಾಡಿದರೂ ಕೂಡ ಅದು ಕೆಲವೊಂದು ಬಾರಿ ಚೂರು ದಾರಿ ತಪ್ಪಿದ್ರೂ ಕೂಡ ಮತ್ತೆ ಆ ಶ್ರದ್ಧೆಯಿಂದ ಮಾಡಿದ ಸತ್ಕರ್ಮ ಅವನ ಒಳ್ಳೆಯ ದಾರಿಯನ್ನು ಕರ್ಕೊಂಡು ಬರಲಿಕ್ಕೆ ಬೇಕಾದ ಪುಣ್ಯವನ್ನು ಅವನಲ್ಲಿ ಹುಟ್ಟು ಹಾಕುತ್ತೆ, ಅವನನ್ನು ಉದ್ಧಾರ ಮಾಡುತ್ತೆ ಅಂತ ಹೀಗೆ ಹೇಳಿ ಇನ್ನು ಕೊನೆಯಲ್ಲಿ ಒಂದು ಅಧ್ಯಾಯದಲ್ಲಿ ಇಷ್ಟನ್ನು ಕೂಡ ಮತ್ತೊಮ್ಮೆ ಎಸೆನ್ಸ್ ಮಾಡ್ತಾನೆ ಕೃಷ್ಣ. ತುಂಬ ಚಂದದ ಅಧ್ಯಾಯ. ಇಡೀ ಹದಿನೇಳು ಅಧ್ಯಾಯ ಓದಲಿಕ್ಕಾಗದೇ ಇದ್ದರೂ ಹದಿನೆಂಟನೇ ಅಧ್ಯಾಯ ಯಾರು ಚೆನ್ನಾಗಿ ಶ್ಲೋಕದಲ್ಲಿರುವ ಪ್ರತಿಯೊಂದು ಒಳಾರ್ಥವನ್ನು ಸ್ವೀಕರಿಸಿ ಅವನು ಅದನ್ನು ಅರ್ಥೈಸಿಕೊಂಡ ಅಂತಂದರೆ ನಿಜವಾದ ಬದುಕಿನ ಸಾರವನ್ನು ಅವನು ಪಡೆದ ಹಾಗಾಗುತ್ತೆ. ಅಂತಹ ಅಧ್ಯಾಯದ ಸಾರಕ್ಕೆ ನಾವು ಮತ್ತೆ ಅಣಿಯಾಗೋಣ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.